ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ತಾಂಡವ್ ನಡುವೆ ಇರ್ತಕ್ಕಂಥ ಸಂಬಂಧ ಏನು, ಭಾಗ್ಯನೇ ತಾಂಡವ್ನ ಎಕ್ಸ್ ಹಸ್ಬೆಂಡ್ ಅಂತಕ್ಕಂಥ ವಿಷಯ ಆದೀಶ್ವರ್ಗೆ ಗೊತ್ತಾಗ್ತದೆ. ಹಾಗಿದ್ರೆ ಈ ಒಂದು ವಿಷಯವನ್ನ ರಿವೀಲ್ ಮಾಡ್ತಿರೋದು ಬೇರೆ ಯಾರೂ ಅಲ್ಲ, ತಾಂಡವ್. ಹಾಗಿದ್ರೆ ಏನಾಯಿತು ಅಂತದ್ದು ಇತ್ತ ಕಡೆ ತನ್ವಿ ಕಿಡ್ನಾಪ್ ಆಗಿದೆ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಮಕ್ಕಳುಗಳಿಗೆ ಯಾವುದೇ ರೀತಿಯ ಅನ್ಯಾಯ ಆಗಬಾರ್ದು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡಿದ್ದಾರೆ. ಜೊತೆಗೆ ಆ ಊರನ್ನ ದತ್ತುವನ್ನ ಕೂಡ ತಗೊಂಡಿದ್ದಾರೆ. ಇದರಿಂದಾಗಿ ಅಲ್ಲಿರ್ತಕ್ಕಂಥ ಜನಗಳು ಎಲ್ಲರೂ ಕೂಡ ಆದೀಶ್ವರ್ಗೆ ಜೈಕಾರ ಹಾಕಿದ್ದಾರೆ. ಭಾಗ್ಯ ಹೆಸರಲ್ಲಿ ಇನ್ನು ಮುಂದೆ ಇಲ್ಲಿ ಒಳ್ಳೆ ಕೆಲಸಗಳು ನಡೀತಾವೆ ಅಂತ ಕೂಡ ಹೇಳಿದ್ದಾರೆ. ಆದರೆ ಇದಕ್ಕೆಲ್ಲ ಕಾರಣ ನಾನಲ್ಲ ಆದಿ ಅಂತ ಹೇಳಿ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಆ ಒಂದು ಊರಿನ ಫಂಕ್ಷನ್ ಇದೆ, ಅಲ್ಲಿ ಒಂದು ಒಬ್ಬರ ಮದುವೆ ಆಗ್ತದೆ. ಆ ಒಂದು ಮದುವೆಗೆ ಆದಿ, ಭಾಗ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತ ಕಡೆ ವಧು ವರ ಬರ್ತದಾಗನೆ ಆ ಜೋಡಿಯನ್ನ ನೋಡಿ ತುಂಬ ಮುದ್ದಾಗಿ ಕಾಣಿಸ್ತಿದಾರ ಅಂತ ಹೇಳಿ ಎಲ್ಲರೂ ಕೂಡ ಹಾಡಿ ಹೋಗ್ಲತ್ತಾರೆ. ಈ ಕಡೆ ಕುಸುಮ ಅವರಂತೂ ಅವರನ್ನ ನೋಡದೆ ಈ ಕಡೆ ಭಾಗ್ಯ ಮತ್ತೆ ಆದೀಶ್ವರ್ನ ಆ ಒಂದು ಜಾಗದಲ್ಲಿ ಕಲ್ಪನೆ ಮಾಡ್ಕೋತಿದ್ದಾರೆ. ಕೊನೆಗೂ ಆದಿ ಮತ್ತೆ ಭಾಗ್ಯ ಇಬ್ರು ಕೂಡ ಮಧುಮಗ ಮಧುಮಗಳಾಗಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅವರಿಬ್ಬರನ್ನ ನೋಡಿದ್ದೆ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ ನನ್ನ ಸೊಸೆ ಅಂತ ಹೇಳಿ ದೃಷ್ಟಿ ತೆಗಿತಿದ್ದಾರೆ. ನಂತರ ಅದು ಕನಸು ಅಂತ ಗೊತ್ತಾಗತ್ತೆ. ತದನಂತರ ಇಲ್ಲಿ ಆದೀಶ್ವರ್ ಅವರು ಅವರ ಹುಡುಗಿ ತಂದೆಗೆ ಗಿಫ್ಟ್ ಅಂತ ಹೇಳಿ ಒಂದಷ್ಟು ದುಡ್ಡನ್ನು ಕೊಡೋಕೆ ಮುಂದಾಗ್ತಾರೆ. ಅಯ್ಯೋ ಬೇಡ, ನಮಗೇನು ಬೇಡ ಅಂತ ಆ ರೀತಿ ಹೇಗೆ ಹೇಳ್ತೀರಾ, ನನ್ಗೆ ಏನಾನ ಕೂಡ ಗಿಫ್ಟ್ ತೊಗೊಂಡು ಬಂದಿಲ್ಲ, ಅದಕ್ಕೋಸ್ಕರ ದುಡ್ಡು ಕೊಡ್ತಿದ್ದೀನಿ ತಗೊಳ್ಳಿ ಅಂದಾಗ ನಿಮ್ಮ ಋಣನ ನಾವು ಯಾವುದೇ ಕಾರಣಕ್ಕೂ ತೀರ್ಸೋಕ್ಕಾಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಒಂದು ರೀತಿಯ ವ್ಯವಸ್ಥೆ ಮಾಡಿರ್ತಾರೆ ಕುಡಿಯೋದಕ್ಕೆ, ಎಲ್ಲವೂ ಕೂಡ ತಗೊಳ್ಳಿ ಸ್ವಲ್ಪ ಅಂತ ಹೇಳಿ ಆದೀಶ್ವರ್ಗೆ ಹೇಳ್ತಾರೆ. ಅದು ರಾಮರಸ ಆಗಿರುತ್ತೆ. ಬಟ್ ಆದಿ ನಾನು ಇದನ್ನೆಲ್ಲ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ಪರವಾಗಿಲ್ಲ, ನೀವು ತಗೊಳ್ಳೇಬೇಕು ಅಂತ ಹೇಳಿದಾಗ ಫಸ್ಟ್ ಊಟ ಮಾಡೋಣ, ನೀವು ಅದನ್ನು ನನ್ನ ಋಣ ತೀರಿಸ್ಬೇಕು ಅಂದರೆ ಹೊಟ್ಟೆ ತುಂಬ ಭರ್ಜರಿಯಾಗಿ ಊಟ ಹಾಕಿಸಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಬನ್ನಿ ಅಂತ ಹೇಳಿ ಊಟಕ್ಕೆ ಕೂಡ ಕರ್ಕೊಂಡು ಹೋಗ್ತಾರೆ. ಇತ್ತ ಕಡೆ ಗುಂಡಣ್ಣ ಒಂದು ಫ್ಲವರನ್ನು ನೋಡ್ತಾರೆ, ಅದು ತುಂಬ ಚೆಂದ ಇರುತ್ತೆ, ಇದು ತನ್ವಿ ಹಾಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಯೋಚನೆ ಮಾಡಿದೆ. ತನ್ವಿಗೆ ಅಂತ ತಗೊಂಡು ಬರ್ತಿರ್ತಾನೆ. ಅಷ್ಟರಲ್ಲಿ ತನ್ವಿನೇ ಅಲ್ಲಿಗೆ ಬಂದಾಗ ಅದನ್ನು ನೋಡಿದ್ದೆ, ಏನಿದು ಅಂದಾಗ ನಿನ್ಗೋಸ್ಕರನೇ ಅಕ್ಕ ಇದನ್ನು ಹಾಕೋ ತುಂಬ ಚೆನ್ನಾಗಿ ಕಾಣ್ತೀಯ, ಒಳ್ಳೆ ಪ್ರಿನ್ಸಸ್ ಥರ ಕಾಣಿಸ್ತೀಯ ನೀನು ಅಂದಾಗ ಅದನ್ನು ಹಾಕೋತಾಳೆ ತನ್ವಿ ಕೂಡ. ನಂತರ ಅವ್ರ ಹತ್ರ ಫೋನ್ ಇರೋದ್ರಿಂದ ಒಂದು ಫೋನ್ನಲ್ಲಿ ಇಬ್ಬರು ಕೂಡ ಸೆಲ್ಫಿಯನ್ನೆಲ್ಲ ತಗೋತಾರೆ. ತುಂಬ ಮುದ್ದಾಗಿ ತನ್ವಿ ಕೂಡ ಕಾಣಿಸ್ತಾ ಇರ್ತಾಳೆ. ಜೊತೆಗೆ ಈ ಕಡೆ ಆದಿ ಊಟ ಮಾಡಿದ ನಂತರ ಎಲ್ಲರೂ ಕೂಡ ಬಂದು ಆ ಒಂದು ರಾಮರಸ ಅಥವಾ ಒಂದು ಮತ್ತೆ ಬರ್ತಕ್ಕಂಥ ಒಂದು ಡ್ರಿಂಕ್ಸ್ ಮುಂದೆ ಕುತ್ಕೋತಾರೆ. ಈ ಕಡೆ ಆದಿ ಅಂತೂ ನನಗಂತೂ ಬೇಡವೇ ಬೇಡ ಅಂತಾರೆ. ಈ ಕಡೆ ಪೂಜಾ ಕಿಶುನ ತಗೋಬೇಡ ಕಿಶನ್ ಅಂದಾಗ ಖಂಡಿತ ನಾನಂತೂ ತಗೊಳ್ಳೋದಿಲ್ಲಪ್ಪ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಅಂತೂ ಆಲ್ರೆಡಿ ಅದನ್ನು ತಗೊಳ್ಳೋಕೆ ರೆಡಿ ಆಗಿದ್ರೆ, ಈ ಕಡೆ ಶ್ರೇಷ್ಠ ನಾನು ಕೂಡ ಕಂಪ್ನಿ ಕೊಡ್ಲಾ ತಾಂಡವ್ ಅಂದಾಗ ಖಂಡಿತ ಕೊಡು, ಅದರಲ್ಲಿ ಏನಿದೆ why not ಅಂತ ಹೇಳ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಕಂಪ್ನಿ ಏನೋ ಕೊಡ್ಬಹುದು, ಬಟ್ ನೀನೇ ಎದ್ದು ಹೋಗ್ಬಿಟ್ರೆ ಏನು ಮಾಡೋದು ಸಾಕು ಅಂತ ಅಂದಾಗ ಚಾನ್ಸೇ ಇಲ್ಲ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಇಬ್ಬರು ಕುತ್ಕೋತಾರೆ. ನಂತರ ಪೂಜಾ ಎಚ್ಚರಿಕೆ ಕೊಟ್ಟು ಕಿಶನ್ಗೆ ಮಾಡಬೇಡ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಈ ತಾಂಡವ್ ಕತೆ ನೋಡಿದ್ದ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಆದಿ ಕೂಡ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಕಿಶನ್ ಪೂಜಾ ಆ ಕಡೆ ಹೋಗ್ತಿದ್ದಾಗೆ ಈ ಕಡೆ ತಗೋತಿದ್ದಾರೆ, ಮತ್ತೆ ಇರ್ತದೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕೂಡ ತಗೋತಾರೆ. ಈ ಕಡೆ ನನಗೆ ಇವತ್ತು ಬರ್ತಿರೋ ಸಿಟ್ಟಿಗೆ ಎಷ್ಟು ತಗೊಂಡ್ರು ಕೂಡ ಕಡಿಮೆ ಅಲ್ಲ ಅಂತಿದ್ದಾರೆ. ನಂತರ ಕಿಶನ್ ಕೂಡ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಮಾತ್ರ ಇದ್ದಾರೆ. ತಾಂಡವ್ ತುಂಬ ಜಾಸ್ತಿ ಆಗ್ತದೆ ನಿಂದು ಅಂತ ಶ್ರೇಷ್ಠ ಹೇಳೋದಕ್ಕೆ ಏನೂ ಕೂಡ ಜಾಸ್ತಿ ಇಲ್ಲ, ಎಷ್ಟು ತಗೊಂಡ್ರು ಕೂಡ ಸಾಲುವುದಿಲ್ಲ ಅಂತ ಹೇಳಿ ತಗೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ತನ್ಮಯ ಹತ್ರಕ್ಕೆ ಕುಸುಮ ಅವರು ಮತ್ತು ಭಾಗ್ಯ ಬರ್ತಾರೆ. ತನ್ವಿ ಎಲ್ಲಿ ಕಾಣಿಸ್ತಿಲ್ವಲ್ಲ ಗುಂಡಣ್ಣ, ಯಾವಾಗ ನೋಡಿದೆ ಅಂದಾಗ ಈಗ ತಾನೇ ಅಕ್ಕ ಕೈ ತೊಳ್ಕೊಂಡು ಬರ್ತೀನಿ ಅಂತ ಹೇಳಿದ್ಲಲ್ವ, ಇನ್ನೂ ಬರಲಿಲ್ವಾ ಅಂತ ಹೇಳಿದಾಗ ಇನ್ನೂ ಬರಲಿಲ್ಲ, ಎಲ್ಲ ಕಡೆ ಹುಡುಕಿದ್ವಿ ಕಾಣಿಸ್ತಿಲ್ಲ ಅಂತಿದ್ದಾಗ ಆದಿ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಅದಕ್ಕೂ ಮುನ್ನ ತಾಂಡವ್ ಭಾಗ್ಯ ಹತ್ರ ಬಂದಿದ್ದೆ. ಅದಕ್ಕೆ ಹೇಳೋದು ಮಕ್ಕಳನ್ನ ತುಂಬ ಸರಿಯಾಗಿ ನೋಡ್ಕೋಬೇಕು ಅಂತ. ನಾನು ಹೋದ್ಮೇಲೆ ನನ್ನ ಮಕ್ಳ ಕಡೆ ಗಮನನೇ ಇಲ್ಲ, ನನ್ನ ತನ್ವಿ ಕಾಣಿಸ್ತಿಲ್ಲ ಅಂದರೆ ಅದಕ್ಕೆಲ್ಲ ಈ ಭಾಗ್ಯನೇ ಕಾರಣ, ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅಂದಾಗ ನೀನೇನು ಮಾತಾಡ್ತಿರೋದು ಸುಮ್ಮನಿರು ಅಂತ ಕುಸುಮ ಅವರು ಹೇಳ್ತಾರೆ. ಏನು ಮಾತಾಡ್ತಿರೋದು ಅಂದರೆ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ನಾನೇನು ತಪ್ಪು ಮಾತಾಡ್ತಿದ್ದೀನಿ? ಈ ಭಾಗ್ಯ ಏನಾದರೂ ನನ್ನ ಮಗಳನ್ನ ಹುಡುಕಿ ತರಲಿಲ್ಲ ಅಂದರೆ ನಾನು ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಆ ಕಡೆ ಮತ್ತು ಹೋಗಿ ಕುಡಿಯೋಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ಆದಿ ಅವ್ರು ಬಂದಿದ್ದೆ, ನೋಡಿ ಭಾಗ್ಯ ಅವರೇ, ಯಾವುದೇ ರೀತಿ ತಲೆ ಕೆಡಿಸ್ಕೋಬೇಡಿ, ಖಂಡಿತ ಎಲ್ಲರೂ ಕೂಡ ಸೇರಿ ಹುಡ್ಕೋಣ, ನಾನು ಪೊಲೀಸ್ ಅವ್ರಿಗೆ ಕೂಡ ಇನ್ಫಾರ್ಮ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ ಅದೇ ಒಂದು ಫಂಕ್ಷನ್ ನಡೀತಿರ್ತಕ್ಕಂಥ ವ್ಯಕ್ತಿಯವರು ಕೂಡ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿರ್ತಾರೆ. ಕೊನೆಗೂ ಪೊಲೀಸ್ ಅವರು ಅಲ್ಲಿಗೆ ಬರ್ತಿದ್ದಾಗೆ ಏನಾಯಿತು ಏನು ಅಂದಾಗ ಈ ಕಡೆ ಭಾಗ್ಯನ ಮಗಳು ಕಾಣಿಸ್ತಾ ಇಲ್ಲ ಅಂದಾಗ ಸರಿ ಆಯಿತು ಹುಡ್ಕೋಣ ಅಂತ ಹೇಳ್ತಾರೆ. ನಾನು ಕೂಡ ಬರ್ತೀನಿ ಅಂತ ಭಾಗ್ಯ ಹೇಳೋದಕ್ಕೆ ಬೇಡ ಬೇಡ ನೀವು ಯಾರು ಬರಬೇಡಿ ಅಂತಾರೆ ಇನ್ಸ್ಪೆಕ್ಟರ್. ನಂತರ ಈ ಕಡೆ ಆದಿ ನಾವು ಬರ್ತೀವಿ, ನೀವು ಕೂಡ ಒಂದು ಕಡೆ ಹುಡುಕಿ ನಾವು ಕೂಡ ಒಂದು ಕಡೆ ಹುಡುಕ್ತೀವಿ ಅಂತ ಹೇಳಿ ಭಾಗ್ಯವರು ತಲೆ ಕೆಡಿಸ್ಕೋಬೇಡಿ, ನಾವೆಲ್ಲ ಹೋಗಿ ಹುಡುಕ್ತೀವಿ, ಕರ್ಕೊಂಡು ಬಂದೇ ಬರ್ತೀವಿ ಅಂತ ಹೇಳಿ ಈ ಕಡೆ ಆದಿ ಮತ್ತು ಪೊಲೀಸವರು ಕಿಶನ್ ಎಲ್ಲರೂ ಕೂಡ ಹೋಗ್ತಿದ್ದಾಗೆ ಆದಿ ತಾಂಡವ್ನ ಗಮನಿಸ್ತಾರೆ. ತಾಂಡವ್ ಕುಡ್ದು ಚಿತ್ತಾಗ್ತಿರ್ತಾರೆ. ಆಗ ಕಿಶನ್ ಒಂದು ನಿಮಿಷ ಬರ್ತೀನಿ, ನೀನು ಹೋಗಿ ಹುಡುಕು ಅಂತ ಹೇಳಿ ತಾಂಡವ್ ಹತ್ರ ಬರ್ತಾರೆ. ಏನಿದು ಬ್ರದರ್, ಅಲ್ಲಿ ತನ್ವಿ ಕಾಣಿಸ್ತಿಲ್ಲ ಅಂತ ನಾವೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ರೆ ನೀವು ನೋಡಿದ್ರೆ ಇಲ್ಲಿ ಕುಡ್ಕೊಂಡು ನಿಂತಿದ್ರಲ್ಲ, ಸುಮ್ಮನೆ ಬನ್ನಿ ಅಂತಾಗ ಏನು ಬರ್ತಾರೆ, ಹೋಗಯ್ಯ ನೀನು ಸುಮ್ಮನೆ, ನನ್ನ ತಲೆ ನೆತ್ತಿಗೆ ಇರುತ್ತೆ, ಕೋಪ ಪಿತ್ತ ನೆತ್ತಿಗೆ ಇರುತ್ತೆ, ನನ್ನ ತಲೆ ಕೆಟ್ಟೋಗಿದೆ, ಈಗ ಆಲ್ರೆಡಿ ನಂಗೆ ಇರಿಟೇಷನ್ ಆಗ್ತದೆ, ಸುಮ್ಮನೆ ನನ್ನ ಇರಿಟೇಟ್ ಮಾಡಬೇಡ ನೀನು ಅಂತಿದ್ದಾರೆ. ಏನು ಮಾತಾಡ್ತಿದ್ರ, ಯಾಕೆ ರೀತಿ ನಡ್ಕೋತಿದ್ರ ಅಂತಕ ಇನ್ನೇನು ಮಾಡೋದು, ನಿನಗೆಷ್ಟು ಟೆನ್ಷನ್ ಇದೆಯೋ ಅಷ್ಟೇ ಟೆನ್ಷನ್ ನನಗೂ ಇದೆ, ನಾನು ಈ ಈ ಕುಡಿತಿರೋದೇ ತನ್ವಿ ಕಾಣಿಸ್ತಿಲ್ಲ ಅಂತ ಅಂದಾಗ, ಇಲ್ಲ ನನಗ್ಯಾಕೋ ನೀವು ಆ ರೀತಿ ಅನ್ನಿಸ್ತಿಲ್ಲ ಅಂದಾಗ, ಏನು ಅನ್ನಿಸ್ತಿಲ್ಲ, ನಿನ್ಗೇನು ಅನ್ನಿಸ್ಬೇಕು ಅಂತ ಏನಿಲ್ಲ, ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ? ಆ ಭಾಗ್ಯನೇ. ಆ ಭಾಗ್ಯದಿಂದನೇ ಇಷ್ಟೆಲ್ಲ ಆಗ್ತಿರೋದು. ಆ ಭಾಗ್ಯ ಎಮ್ಮೆ ಇದ್ದಾಳಲ್ಲ, ಅವಳು ನನ್ನ ಲೈಫ್ಗೆ ಥ್ರೆಟ್ ಆಗ್ಬಿಟ್ಟಿದ್ದಾಳೆ ಅಂತ ಹೇಳಿ ತಾಂಡವ್ ಹೇಳಿದಾಗ, ಏನು ಬ್ರದರ್ ನಿಮ್ಮ ಮಾತುಕತೆನೇ ಸರಿ ಇಲ್ಲ, ಭಾಗ್ಯವ್ರ ಬಗ್ಗೆ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂದಾಗ, ಏನಯ್ಯ ಹೋಗಯ್ಯ ನೀನು ಹಾಗೆ ಹಿಂಗೆ ಅಂತ ಏಕವಚನದಲ್ಲಿ ದುರಹಂಕಾರದಲ್ಲಿ ತಾಂಡವ್ ಮಾತಾಡ್ತಾರೆ. ಈ ಮಾತನ್ನ ಕೇಳಿದ ಆದಿ, ಏನಿದು ಈ ರೀತಿಯಾಗಿ ಮಾತಾಡ್ತಿದ್ರೆ ನಿಮ್ಮ ಮಾತಿನ ಬರಕೇನು ಕಡಿಮೆನೇ ಇಲ್ವಾ, ಏನಿದು ಏಕವಚನದಲ್ಲಿ ಮರ್ಯಾದೆ ಇಲ್ದಂಗೆ ಮಾತಾಡ್ತಿದ್ರ ಅಂತ ಆದಿ ಹೇಳಿದಾಗ, ನಿನ್ಗೇನು ಮರ್ಯಾದೆ ಕೊಡಬೇಕು ಹಾಗೆ ಹಿಂಗೆ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ Shreshta ನಾ ಬಂದಿದ್ದೆ ಕುಸುಮವರು, ನೀನೇನಾದರೂ ಮಾಡಿ ನನ್ನ ಕೈಗೆ ಸಿಕ್ಕಿ ಬಿದ್ದರೆ ಖಂಡಿತ ನಿನ್ನ ಕತ್ತಿಯನ್ನೇ ಮುಗಿಸ್ತೀನಿ ಅಂತ ಹೇಳ್ತಾರೆ. ನಾನು ಯಾಕೆ ಮಾಡಲಿ, ಆ ಭಾಗ್ಯ ನೆಟ್ಟಿಗೆ ನೋಡ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಿತ್ತು, ಅವಳ ಮೇಲೆ ನನಗೂ ಕೂಡ ಪ್ರೀತಿ ಇದೆ, ನಾನು ಅವಳಿಗೆ ತಾಯಿ ಥರನೇ ಅಂತಕ, ನೀನು ಯಾವತ್ತೂ ಅವಳಿಗೆ ತಾಯಿ ಆಗೋಕ್ಕಾಗೋದಿಲ್ಲ, ನನ್ನ ಮಗಳು ಹೇಳಲಿಲ್ವಾ ನನ್ನ ಅಮ್ಮ ಭಾಗ್ಯ ಅಂತ ಅಂತ ಭಾಗ್ಯ ಖಡಕ್ ಎಚ್ಚರಿಕೆಯನ್ನು Shreshtaಗೆ ಕೊಡ್ತಾರೆ. ಖಂಡಿತ ಇಲ್ಲಿ ತನ್ವಿ ಕಾಣಿಸ್ತಿಲ್ಲ ಅಂದರೆ ಅದಕ್ಕೆ ಬೇರೆ ಯಾರೂ ಅಲ್ಲ ಕಾರಣ, ಅದಕ್ಕೆ Shreshtaನೇ ಕಾರಣ ಆಗಿದ್ದಾಳೆ. ಇಲ್ಲಿ ಕೈ ತೊಳಿಕೆ ಅಂತ ತನ್ವಿ ಬಂದಾಗ ಈ ಕಡೆ Shreshta ಅಕ್ಕ ಕಾಪಾಡು ಕಾಪಾಡು ಅಂತ ಗುಂಡಣ್ಣನ ಥರ ಕುಕ್ಕುತ್ತಾರೆ. ಆಗ ತನ್ವಿ ಹೋಗಿದೆ, ಅಯ್ಯೋ ಗುಂಡಣ್ಣನ ಧ್ವನಿ ಇದೆಯಲ್ಲ ಅಂತಿದ್ದಾಗೆ Shreshta ಆಕೆಯ ಪ್ರಜ್ಞೆಯನ್ನ ತಪ್ಪಿಸಿದೆ. ಅದೇ ಒಂದು ಹಳೆ ಮನೆಯಲ್ಲಿ ಬಂದಿ ಮಾಡಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ Shreshtaನೇ ಎಲ್ಲರ ಟೆನ್ಷನ್ಗೆ ಕಾರಣ ಆಗಿದ್ರೆ, ಈ ಕಡೆ ಆದಿ ಅವರು ರೊಚ್ಚಿಗೇಳ್ತಿದ್ದಾರೆ. ಈ ಕಡೆ ತಾಂಡವ ನಡವಳಿಕೆ ನಿಜವಾಗ್ಲೂ ಕೂಡ ಎಲ್ಲ ಮೀರದ. ಈ ಕಡೆ ಆ ಭಾಗ್ಯನೇ ನನ್ನ ಎಕ್ಸ್ ವೈಫ್, ನಿಜವಾಗ್ಲೂ ಅವಳ ಎಕ್ಸ್ ಹಸ್ಬೆಂಡ್ ನಾನು ಬೇರೆ ಯಾರೂ ಅಲ್ಲ, ನಾನೇನೆ, ಅವಳೇ ನನ್ನ ಬದುಕನ್ನ ಹಾಳು ಮಾಡಿದ್ರು, ಅವಳ ಗಂಡ ನಾನು ಅಂತ ಹೇಳಿ ತಾಂಡವ್ ಹೇಳ್ತಾರೆ. ತನ್ವಿ ಅಪ್ಪ ನಾನು ಅಂತ ಕೂಡ ಹೇಳ್ತಾರೆ. ಈ ಮಾತನ್ನ ಕೇಳಿದ ನಿಜವಾಗ್ಲೂ ಆದೀಶ್ವರ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಆದೀಶ್ವರ್ ಕೆಂಡಾಮಂಡಲ ಆಗಿದೆ. ತಾಂಡವ್ನ ಮರುಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಈ ಕಡೆ ತಾಂಡವ್ ಕೂಡ ಹೌದು, ಎಷ್ಟು ಸತಿ ಹೇಳಬೇಕು ನೀನೆ, ನಾನೇ ಭಾಗ್ಯ ಗಂಡ ಅಂತ ಸಾರಿ ಸಾರಿ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾಗ್ಯ ಹಸ್ಬೆಂಡ್ ತಾಂಡವನ್ನು ಸತ್ಯ ಅದಕ್ಕೆ ಗೊತ್ತಾಗಿದೆ. ರಿಯಲ್ ಆಗಿ ನಿಜವಾಗ್ಲೂ ಕತೆ ಅನ್ನೋದು ಈಗ ಶುರುವಾಗ್ತದೆ. ಹಾಗಾದರೆ ಏನಾಗಬಹುದು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.